ಜನ ಕೊಟ್ಟಂತ ತೀರ್ಪನ್ನು ಒಪ್ಕೋಬೇಕಲ್ಲ ಸಿ ಅದು ನೋಡೋಣ ನನಗೆ ಗೊತ್ತಿಲ್ಲ ಅಲ್ಲಿ ನಾನು ಹೋಗಿಲ್ಲ ಯಾಕೆ ಹಿನ್ನಡೆ ಆಗಿದೆ ಏನು ಅಂತ ಗೊತ್ತಿಲ್ಲ ಯಾರು ಓಟ್ ಹಾಕಿಲ್ಲ ಏನು ಯಾಕೆ ಎನ್ ಡಿ ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಬಿದ್ದಿದೆ ಅನ್ನೋದು ಗೊತ್ತಿಲ್ಲ

ಇಲ್ಲೂ ಚೋರಿ ಮಾಡಿದಾರಲ್ಲ ರೈತರು ಮುದೋಳ್ನವ್ರು ಮಾತ್ರ ಬೇರೆ ಎಲ್ಲ ರೈತರು ಕೂಡ ಒಪ್ಕೊಂಡಿದ್ದಾರೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಕಬ್ಬಿನ ರೇಟ್ ತಗೊಳ್ಳಲಿಕ್ಕೆ ಒಪ್ಕೊಂಡಿದ್ದಾರೆ ಶ್ರೀ ಮುದೋಳ್ನವ್ರು ಮಾತ್ರ ಒಪ್ಪಿಲ್ಲ ಅವ್ರ ಜೊತೆಲೂ ಕೂಡ ಮಾತುಕತೆ ನಡೀತಾ ಇದೆ ಯಾರು ಕಬ್ ಸುಟ್ಟಾಕಿದ್ದಾರೆ ಟ್ರ್ಯಾಕ್ಟರ್ಗಳನ್ನು ಸುಟ್ಟಾಕಿದ್ದಾರೆ ಟ್ರ್ಯಾಲಿಗಳನ್ನ ಸುಟ್ಟಾಕಿದ್ದಾರೆ ಅಂತೇಳಿ ವಿಚಾರಣೆ ಮಾಡಿಸೋಣ ಯಾಕಂತಂದರೆ ರೈತರು ನಾವು ಸುಟ್ಟಿಲ್ಲ ಅಂತ ಹೇಳ್ತಾರೆ ಅದಕ್ಕೋಸ್ಕರ ವಿಚಾರಣೆ ಮಾಡಿಸಿ ತಪ್ಪಿಸ್ ಪ್ರಚೋದನೆ ಇದ್ದೇ ಇರ್ತದೆ ಪ್ರಚೋದನೆ ಈ ಅವ್ರಿಗೆ ಬೇರೆ ಏನು ಕೆಲಸ ಇಲ್ಲ ಅಲ್ಲ ಪ್ರಚೋದನೆ ಮಾಡೋದೇ ಕೆಲಸ ಅವ್ರಿಗೆ ಕೊಟ್ಟಂತ ತೀರ್ಪನ್ನು ಒಪ್ಕೋಬೇಕಲ್ಲ ನೋಡ ನನಗೆ ಗೊತ್ತಿಲ್ಲ ಅಲ್ಲಿ ನಾನು ಹೋಗಿಲ್ಲ ಯಾಕೆ ಹಿನ್ನಡೆಯಾಗಿದೆ ಏನು ಅಂತ ಗೊತ್ತಿಲ್ಲ ಯಾರು ಓಟ್ ಹಾಕಿಲ್ಲ ಏನು ಯಾಕೆ ಎನ್ ಡಿ ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಬಿದ್ದಿದೆ ಅನ್ನೋದು ಗೊತ್ತಿಲ್ಲ ನಾನು ಕೇಳ್ತಿ ತಿಳ್ಕೊಂಡು ಮಾಹಿತಿ ತಗೊಂಡ್ ಸಾಕಷ್ಟು ನಿರೀಕ್ಷೆ ಇತ್ತು ಚುನಾವಣೆ ಹಿಂದುಳಿದ ಮತಗಳಲ್ಲಿ ಕಾಂಗ್ರೆಸ್ ಕೈ ಹಿಡಿದಿಲ್ಲ

ಈಗ ರೈತರು ಮುದೋಳ್ನವ್ರು ಮಾತ್ರ ಬೇರೆ ಎಲ್ಲ ರೈತರು ಕೂಡ ಒಪ್ಕೊಂಡಿದ್ದಾರೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಕಬ್ಬಿನ ರೇಟ್ ತಗೊಳ್ಳಲಿಕ್ಕೆ ಒಪ್ಕೊಂಡಿದ್ದಾರೆ ಸೇ ಮುದೋಳ್ನವ್ರು ಮಾತ್ರ ಒಪ್ಪಿಲ್ಲ ಅವ್ರ ಜೊತೆಲೂ ಕೂಡ ಮಾತುಕತೆ ನಡೀತಾ ಇದೆ ಯಾರು ಕಬ್ಬು ಸುಟ್ಟಾಕಿದ್ದಾರೆ ಟ್ರ್ಯಾಕ್ಟರ್ಗಳನ್ನ ಸುಟ್ಟಾಕಿದ್ದಾರೆ ಟ್ರಾಲಿಗಳನ್ನ ಸುಟ್ಟಾಕಿದ್ದಾರೆ ಅಂತೇಳಿ ಅಂತ ಹೇಳಿ ವಿಚಾರಣೆ ಮಾಡಿಸೋಣ ಯಾಕಂತಂದ್ರೆ ರೈತರು ನಾವು ಸುಟ್ಟಿಲ್ಲ ಅಂತ ಹೇಳ್ತಾರೆ ಅದಕ್ಕೋಸ್ಕರ ವಿಚಾರಣೆ ಮಾಡಿಸಿ ತಪ್ಪಿಸ್ತಾ ರಾಜಕೀಯ ಪ್ರಚೋದನೆ ಇದ್ದೇ ಇರ್ತದೆ ಪ್ರಚೋದನೆ ಈ ಬಿಜೆಪಿಯವ್ರಿಗೆ ಬೇರೆ ಏನು ಕೆಲಸ ಇಲ್ಲ ಅಲ್ಲ ಪ್ರಚೋದನೆ ಮಾಡೋದೇ ಕೆಲಸ ಅವ್ರ